ನಾಟಕೀಯ ರಾಜಕಾರಣ ಮಾಡ್ಕೊತ ಕೂತಿದ್ದರು. ಇದನ್ನೆಲ್ಲ ಮಾಡಿ ಯಾರೇ ಇರಲಿಲ್ಲ, ನಾವು ಹಂಗಾಗಿದ್ದೀವು, ಅವರ ಹಂಗಾಗಿದ್ದೀವು, ಎಲ್ಲರೂ ಕೂಡಿಸಿ ಈ ರಾಜ್ಯವನ್ನ ಒಳಗ ಕತ್ತಿ ಬಿದ್ದಿರ್ತೈತಿ. ನನಗದ ನೋಡಿರ್ತಿ ಅನ್ನಕ್ರೆ ಅದಕ್ಕಿಂತ ಹೆಚ್ಚು ಬೇರೆದವ್ರ ತಟ್ಟಿ ಒಳಗ ನಣ ಬಿದ್ದದ್ದ ನಾವು ಎತ್ತಿ ಎತ್ತಿ ಹೇಳ್ತೀವಿ. ಇದು ಎಟ್ಟರ ಮಟ್ಟಿಗೆ ಸರಿ? ಅದನ್ನ ಅವರೇ ತಿಳ್ಕೊಬೇಕು. ಅವರು ಜವಾಬ್ದಾರಿ ಸ್ಥಾನದಾಗಿದಾರಲ್ಲ, ಅವರೇನೋ ಒಂದು ಪಂಚಾಯತಿ ಮೆಂಬರ, ಅವರು ಮುಖ್ಯಮಂತ್ರಿ ಆದವ್ರು ಇದ್ದಾರು, ಸಾಕಷ್ಟು ಸಲ ವಿರೋಧ ಪಕ್ಷದ ನಾಯಕ ಆದವ್ರು ಇದ್ದಾರು. ಇದನ್ನ ಯಾಕೆ ಇಂಥವೆಲ್ಲ ಮಾಡಿ ಮೊನ್ನೆ ಅಸೆಂಬ್ಲಿ ಬೆಳಗಾವದ ಬೆಂಗಳೂರಲ್ಲಿ ಒಂದು ದಿನನೂ ಅಧಿವೇಶನ ನಡ್ಲಿಕ್ಕೆ ಕೊಡಲಿಲ್ಲ. ಈ ರಾಜ್ಯದ ಸಮಸ್ಯೆಗಳು ನೂರಾರು ಸಾವಿರಾರು ಸಮಸ್ಯೆಗಳಿದಾವೆ. ನೀರಾವರಿ ಯೋಜನೆಗಳಾಗಬೇಕು, ಬರ ಬಿದ್ದೈತಿ. ನಿನ್ನೆಲ್ಲಿ ಮುಖ್ಯಮಂತ್ರಿಯವರು ಜುಗುಳದಲ್ಲಿ ಬಂದು ಬೆಳೆ ಹಾನಿಗಳಾಗಿದಾವೆ. ಎಷ್ಟೋ ಎಕರೆ ಕಬ್ಬು, ಶೇಂಗಾ, ಹುರುಳಿ, ಉದ್ದ ಎಲ್ಲ ಹಾಳಾಗಿದಾವು. ಅದನ್ನು ಕುಡಿಸುವಲ್ಲಿ ನೀವು ಹೆಚ್ಚಿಗೆ ಗಮನ ಕೊಡ್ರಲೇ. ಎಷ್ಟೋ ಜನ ಜುಗುಳು, ಮಂಗಾವತಿ, ಶಾಪುರ ಮತ್ತು ರಾಯಬಾಗ್ ತಾಲೂಕದಲ್ಲಿ ನಾಲ್ಕೈದು ಹಳ್ಳಿ ಶಿಫ್ಟ್ ಆಗ್ಬೇಕಾಗೈತಿ. ಅದನ್ನ ಯಾರು ಮಾತಾಡಕ್ ತಯಾರಿಲ್ಲ. ಜನ ಸಾಯ್ತಾ ಇದ್ದಾರೆ. ಇಲ್ಲಿ ಬಸವೇಶ್ವರ ಯಾತ್ ನೀರಾವರಿ ನಿನ್ನ ನೀವೇ ಸ್ಟೇಟ್ಮೆಂಟ್ ತಗೊಂಡಿದ್ದೀರಿ, ನಿಮ್ಗೆ ಸ್ಟೇಟ್ಮೆಂಟ್ ಕೊಡಿ, ನಾನೇ ಕೊಟ್ಟಿದ್ದೀನಿ. ಅದನ್ನು ಪ್ರಾರಂಭ ಮಾಡ್ಲಿಕ್ಕೆ ಒತ್ತಾಯ ಮಾಡಲ್ಲ. ವಿರೋಧ ಪಕ್ಷದವ್ರ ಕೆಲಸ ಅಲ್ಲದ. ಜನರಿಗೆ ಕೇವಲ ಆಡಳಿತ ಪಕ್ಷದವ್ರು ಅಷ್ಟೇ ತೆಗೆದೇನು ಅದನ್ನು ಅಭಿವೃದ್ಧಿ ಮಾಡೋದು. ಅವ್ರನ್ನೂ ನಮ್ಮ ತಪ್ಪುಗಳನ್ನ ಹಿಂಡಿ ಬಸವೇಶ್ವರ ಯಾತ್ ನೀರಾವರಿಗೆ ಒತ್ತು ಕೊಡ್ರಲ್ಲ. ಬಸವೇಶ್ವರ ಯಾತ್ ನೀರಾವರಿ ಒಳಗೆ ಅಸೆಂಬ್ಲಿಯಾಗ ಇಳಿಬೇಕಾಗಿತ್ತು. ಸಾವಿರಾರು 65,000 ಎಕರೆ ಜಮೀನುಗಳಿಗೆ ನೀರು ಕುಡ್ದೈತಿ. ಅದನ್ನ ನಮ್ಮ ಶಾಸಕರು ಒಂದು ವರ್ಷದಿಂದ ಹೇಳಕದಾರು. ಅದನ್ನ ಯಾಕೆ ವಿಳಂಬ ಮಾಡ್ತಿದ್ದೀರ ಅಂತ ಕೇಳುವಂಥದ್ದು ಯಾರಾದ್ರೂ ವಿರೋಧ ಪಕ್ಷದವ್ರು ಕೇಳಿದಾರ? ಅದನ್ನ ಯಾರು ಮಾಡ್ತಾರೆ? ನೀರಾವರಿ ಯೋಜನೆಗಳ ಜನ ಬರಗಾಲ ಬಿತ್ತು. ಬರಗಾಲದಲ್ಲಿ ಎಷ್ಟು ನೀವು ತೊಂದರೆ ಅನುಭವಿಸಿದ್ರಿ? ನದಿ ಪಕ್ಕದಲ್ಲಿರುವಂಥ ಜಮೀನದವ್ರಿಗೆ 3 ತಿಂಗಳು ಲೈನ್ ತೆಗೆದು ಹೋಗಿದ್ರು. ಅವರ ಹೊಳೆಯಾಗ ನೀರಿದ್ದು ಖರೆ ಕುಡಿ ನೀರು ಸಲುವಾಗಿ ಕುಡಿ ನೀರು ಅದು ದನಗಳು ಕುಡ್ಲಿಕ್ಕೂ ಬರ್ತಿರ್ಲಿಲ್ಲ ನಾವು ನೀರು. ಆಮೇಲೆ ಅದನ್ನ ಫಿಲ್ಟರ್ ಮಾಡಿ ಕೊಡ್ತೀವಿ ನಾವು. ಮಲ್ಟಿ ವಿಲೇಜ್ ಎಲ್ಲಿದಾವಲ್ಲ ಅಲ್ಲಿ ಬಂದ್ ಮಾಡ್ರಿನ. ಎಲ್ಲಿ ಮಲ್ಟಿ ವಿಲೇಜ್ ಇಲ್ಲ ಅಲ್ಲಿ ನಮಗೆ ಜನ ಅಲ್ಲಿ ಬೆಳೀತಿದ್ರು ಬೆಳೆ ಒಂದು ಸ್ವಲ್ಪ ಹೊಳೆ ದಿಂಡಿಗಿದ್ದು ಬೆಳೆಗಳ ಬೇಸಿಗೆಯಲ್ಲಿ ನೀರು ಇಲ್ದ ಕಾಯ್ಬಾರ್ದು. ಈ ಹೊಳೆ ಬಂದ್ವು ಅದು ಅವ್ರು ಹೆಂಗೆ ಬದುಕವ್ರ? ಈ ಬರಗಾಲದಿಂದ ಇದ್ದವರು ಏನೇನೋ ನಾವು ಮೊನ್ನೆ ನೀರು ಕೊಟ್ಟಿವು. ಏನು ಕೊಟ್ಟಿವು ಅವ್ರಿಗೆ? ಏನು ಕೊಟ್ಟಿವು? ಅನ್ನ ಕೊಟ್ಟಿವು? ಕೊಡ್ಲಿಲ್ಲ. ಅದನ್ನ ಯಾರು ವಿರೋಧ ಪಕ್ಷದವ್ರು ಯಾಕೆ ಕೇಳ್ತಾ ಇಲ್ಲ? ನುಸ್ತ ನೀರು ಕೊಟ್ರೆ ಬದುಕ್ತಾರೇನ್ರಿ ಜನ? ಈ 30 ಹಳ್ಳಿ ಅನಂತಪುರ ZP ಜಿಲ್ಲಾ ಪಂಚಾಯತಿ ಮಧುಬಾವಿ.